Instant ದೋಸೆ ಮಾಡಬೇಕು, ಸೂಪರಾಗಿರಬೇಕು, ಟೇಸ್ಟಿಯಾಗಿರಬೇಕು ಅಂತ ಎಲ್ರಿಗೂ ಇರುತ್ತೆ. ಬೆಳಗ್ಗೆ ಬೇಗನೂ ಆಗಬೇಕು ಅಂತಲೂ ಇರುತ್ತೆ. ಅದಕ್ಕೆ ಸೊಲ್ಯೂಷನ್ ಅಂದರೆ ಕುಂಬಳಕಾಯಿ ತಿರುಳಿನ ದೋಸೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. Hi friends, welcome to Bhavaloka. ಇವತ್ತು ನಾನು ಸೂಪರಾಗಿ ಈಸಿಯಾಗಿ ಕುಂಬಳಕಾಯಿ ತಿರುಳನ್ನು ವೇಸ್ಟ್ ಮಾಡದೆ ದೋಸೆ ಮಾಡೋದು ಹೇಗೆ ಅಂತ ಹೇಳ್ತೇನೆ. ಅಕ್ಕಿ ತಗೊಂಡಿದ್ದೇನೆ, ನೆನೆ ಹಾಕಿದ್ದೆ. ನಾನಿಲ್ಲಿ ಒಂದೆರಡು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ಅದಕ್ಕೆ ಕುಂಬಳಕಾಯಿ ತಿರುಳನ್ನು ತೆಗೆದು ಅದಕ್ಕೆ ಮಿಕ್ಸ್ ಮಾಡಿದ್ದು. ನೋಡಿ, ಈ ತಿರುಳನ್ನು ವೇಸ್ಟ್ ಮಾಡೋದು ಬೇಡ. ಕುಂಬಳಕಾಯಿ ಅಂದರೆ ಬೂದು ಕುಂಬಳಕಾಯಿ ಈ ಥರ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಟ್ಟಿಗೆ ಚಂದ ರುಬ್ಬಬೇಕು ನೈಸಾಗಿ. ಅರಿಬೇಕಾದ್ರೆ ತುಂಬ ನೀರೇನು ಹಾಕೋದು ಬೇಡ, ಯಾಕಂದರೆ ಬೂದು ಕುಂಬಳಕಾಯಿಯಲ್ಲಿ ತುಂಬ ನೀರಿರ್ತದೆ. ನಮಗೆ ಅರ್ಧಾದ್ಮೇಲೆ ಬೇಕಾದಷ್ಟು ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕಿದ್ರೆ ಆಯಿತು. ಉಪ್ಪನ್ನು ಮೊದಲು ಹಾಕ್ಬೋದು, ಮತ್ತೇನು ಹಾಕ್ಬೋದು. ಚಂದ ಮಿಕ್ಸ್ ಮಾಡಿ ಈ ಥರ ನುಣ್ಣಗೆ ರುಬ್ಕೊಳ್ಬೇಕು. ಇನ್ನು ಬಿಸಿ ಕಾವಲಿಗೆಗೆ ಇದನ್ನು ಎರೆದ್ರಾಯಿತು. ನೋಡಿ, ಈಸಿಯಾಗಿ ದೋಸೆ ಆಗ್ತದೆ. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೇನೆ ಚುಟ್ಟಿಗೆ. ಚಂದ ಸ್ಪ್ರೆಡ್ ಮಾಡಬೇಕು, ಚಂದ ಕಾವಲಿಗೆ ತುಪ್ಪ ಸರಿಸಬೇಕು, ತುಪ್ಪ ಹಾಕಬೇಕು. ಈ ಥರ ಬಿಸಿ ಕಾವಲಿಗೆ ದೋಸೆನ ಈ ಥರ ಸ್ಪ್ರೆಡ್ ಮಾಡಿದರೆ ನೋಡಿ, ಒಳ್ಳೆ ಕಣ್ಣು ಕಣ್ಣು ಬಿದ್ದಂತಹ ದೋಸೆ ರೆಡಿ ಆಗ್ತದೆ. ತುಂಬ ಘಮ ಘಮ ಅಂತ ಹೇಳ್ತದೆ ದೋಸೆ. ಇದು ಎರಡೂ ಸೈಡ್ ಇದನ್ನು ಬೇಯಿಸಬೇಕು. ಆವಾಗ ರೋಸ್ಟಾಗಿ ಚೆನ್ನಾಗಿ ಬರುತ್ತೆ. ಮೇಲೆಯಿಂದ ಬೇಕಿದ್ರೆ ಮತ್ತೆ ತುಪ್ಪ ಹಾಕ್ಕೊಳ್ಬೋದು. ಇದು ಸೂಪರಾಗಿತ್ತು ದೋಸೆ, ನಮಗೆಲ್ರಿಗೂ ಇಷ್ಟ ಆಯಿತು. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಕುಂಬಳಕಾಯಿ ಅಥವಾ ಬೂದು ಕುಂಬಳಕಾಯಿಯ ಮಜ್ಜಿಗೆ ಹುಳಿಯನ್ನು ಮಾಡಿದ್ದೆ. ನೀವು ನಿಮಗೆ ಏನು ಬೇಕೋ ಅದನ್ನು ಹಾಕೊಂಡು ತಿನ್ಬೋದು. ಹೀಗೆ ತಿಂದರೂ ಟೇಸ್ಟಿಯಾಗಿರುತ್ತೆ, ಚಟ್ನಿ ಜೊತೆಯೂ ಟೇಸ್ಟಿಯಾಗಿರುತ್ತೆ, ಅಥವಾ ಬೆಲ್ಲದ ರವೆ ಅಥವಾ ಜೇನು ಎಲ್ಲ ಜೊತೆ ತುಂಬ ಟೇಸ್ಟ್ ಆಗುತ್ತೆ ಈ ದೋಸೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ತುಂಬ ಈಸಿ ಮಾಡೋಕ್ಕೆ, ಏನೂ ಕಷ್ಟ ಇಲ್ಲ. ತುಂಬ ಅಂತೂ ತಿರುಳು ಹಾಕ್ಬಿಡಿ, ಯಾಕಂದರೆ ಮೇಲೆ ಬರಲ್ಲ ದೋಸೆ. ಸೊ ಹದ ನೋಡಿಕೊಂಡು ನೀವು ಮತ್ತೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೇಕಿದ್ರೆ ಸೇರಿಸ್ಕೊಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. Thank you so much for watching this video. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ. Thank you once again. Love you. Bye bye. Take care.